ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಈ ಚರ್ಚೆ ಶುರು ಮಾಡೋಕ್ಕೂ ಮುಂಚೆ ಒಂದು ಸಣ್ಣ ವಿಷಯ ಹೇಳಬೇಕು. ನಾವು ಇಲ್ಲಿ ಹಂಚಿಕೊಳ್ಳುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ನಾವು ಯಾರು ಸೆಬಿಯಿಂದ ನೋಂದಾಯಿತ ಹೂಡಿಕೆ ಸಲಹೆಗಾರರಲ್ಲ. ಇದನ್ನ ದಯವಿಟ್ಟು ಗಮನದಲ್ಲಿಡಿ. ಸರಿ, ಇವತ್ತು ನಾವು ಜೆರೋಧಾ ವರ್ಸಿಟಿಯ ಕೆಲವು ಲೇಖನಗಳನ್ನ ನೋಡ್ತಾ ಹೂಡಿಕೆ ಯಾಕೆ ಮಾಡಬೇಕು ಮತ್ತು ಎಲ್ಲಿ ಮಾಡ್ಬೋದು ಅನ್ನೋದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅನ್ಕೊಂಡಿದೀವಿ. ನಮ್ಮ ಇವತ್ತಿನ ಗುರಿ ಏನಂದ್ರೆ ಹೂಡಿಕೆಯ ಮೂಲ ಕಾರಣಗಳು ಮತ್ತು ಬೇರೆ ಬೇರೆ ಹೂಡಿಕೆ ದಾರಿಗಳ, ಅಂದ್ರೆ ಅಸೆಟ್ ಕ್ಲಾಸಸ್ ಬಗ್ಗೆ ತಿಳ್ಕೊಳ್ಳೋದು. ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲನೇ ಪ್ರಶ್ನೆನೇ ಇದು, ಯಾಕೆ ಹೂಡಿಕೆ ಮಾಡಬೇಕು ಅಂತ. ಲೇಖನಗಳ ಪ್ರಕಾರ ಮುಖ್ಯವಾಗಿ ಮೂರು ಕಾರಣಗಳನ್ನ ಹೇಳ್ತಾರೆ. ಒಂದು, ಹಣದುಬ್ಬರವನ್ನ ಎದುರಿಸಕ್ಕೆ. ಎರಡು, ಸಂಪತ್ತನ್ನ ಸೃಷ್ಟಿ ಮಾಡೋಕೆ. ಮತ್ತೆ ಮೂರನೇದು, ನಮ್ಮ ಜೀವನದ ಆರ್ಥಿಕ ಗುರಿಗಳನ್ನ ತಲುಪಕ್ಕೆ.
ಹೌದು, ಕರೆಕ್ಟ್. ಈ ಹಣದುಬ್ಬರ ಅನ್ನೋದು ಇದೆಯಲ್ಲ, ಅದು ತುಂಬಾ ಮುಖ್ಯವಾದ ಪಾಯಿಂಟ್. ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಕಾಲ ಕಳೆದಂತೆ ನಮ್ಮ ದುಡ್ಡಿನ ಬೆಲೆ, ಅಂದ್ರೆ ಕೊಳ್ಳೋ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ಜೆರೋಧಾ ವರ್ಸಿಟಿ ತರಹದ ಮೂಲಗಳು ಏನ್ ಹೇಳುತ್ತೆ ಅಂದ್ರೆ, ಇವತ್ತು ಒಂದು 100 ರೂಪಾಯಿಗೆ ಸಿಗೋ ವಸ್ತು ಕೆಲವು ವರ್ಷ ಬಿಟ್ಟು ಅಷ್ಟೇ ದುಡ್ಡಿಗೆ ಸಿಗಲ್ಲ. ಹೌದಲ್ವಾ?
ಹೌದು ಹೌದು.
ಸೊ ನಾವು ದುಡ್ಡನ್ನ ಸುಮ್ಮನೆ ಬ್ಯಾಂಕ್ ಖಾತೆಯಲ್ಲಿ ಇಟ್ರೆ ಅಥವಾ ಮನೇಲಿ ಇಟ್ಕೊಂಡ್ರೆ ಅದರ ನಿಜವಾದ ಮೌಲ್ಯ ಏನಾಗತ್ತಾ?
ಹಾ.
ಕ್ರಮೇಣ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನ ಬೀಟ್ ಮಾಡೋಕೆ ಹೂಡಿಕೆ ಬೇಕೇ ಬೇಕು. ಆಮೇಲೆ ನೀವು ಹೇಳ್ದಾಗೆ ಮಕ್ಕಳ ಓದು, ಮದುವೆ, ಮನೆ ಕಟ್ಟೋದು, ರಿಟೈರ್ಮೆಂಟ್ ಲೈಫು, ಈ ಥರದ ದೊಡ್ಡ ದೊಡ್ಡ ಖರ್ಚುಗಳಿಗೆ ತುಂಬಾ ದೊಡ್ಡ ಮೊತ್ತ ಬೇಕಾಗತ್ತೆ. ಅದನ್ನ ಬರೀ ಸಂಬಳದಿಂದ ಉಳಿಸಿ ಮಾಡೋದು ಕಷ್ಟ.
ನಿಜ.
ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ ಇಲ್ಲಿ ಹೆಲ್ಪ್ ಮಾಡುತ್ತೆ.
ಸರಿ, ಕಾರಣಗಳು ಸ್ಪಷ್ಟ ಆಯ್ತು. ಈಗ ಮುಂದಿನ ಪ್ರಶ್ನೆಗೆ ಬರೋಣ. ಎಲ್ಲಿ ಹೂಡಿಕೆ ಮಾಡಬಹುದು, ಏನೆಲ್ಲ ಆಯ್ಕೆಗಳಿವೆ? ಪ್ರತಿಯೊಂದಕ್ಕೂ ಅದರದ್ದೇ ಆದ ರಿಸ್ಕ್, ರಿಟರ್ನ್ ಇರುತ್ತೆ ಅಂತಾನೂ ಹೇಳ್ತಾರೆ.
ಖಂಡಿತ. ಮುಖ್ಯವಾಗಿ ನಾವು ಒಂದು ನಾಲ್ಕು ವಿಧಗಳನ್ನ ನೋಡ್ಬೋದು. ಮೊದಲನೇದು ಸ್ಥಿರ ಆದಾಯ ಸಾಧನಗಳು, ಅಂದ್ರೆ ಫಿಕ್ಸ್ಡ್ ಇನ್ಕಮ್ ಇನ್ಸ್ಟ್ರುಮೆಂಟ್ಸ್. ಇಲ್ಲಿ ನಾವು ಹಾಕಿದ ಅಸಲು ದುಡ್ಡಿಗೆ, ಅಂದ್ರೆ ಪ್ರಿನ್ಸಿಪಲ್ ಅಮೌಂಟ್ಗೆ ಹೆಚ್ಚು ಕಡಿಮೆ ಗ್ಯಾರಂಟಿ ಇರುತ್ತೆ, ಮತ್ತೆ ಮೊದಲೇ ಹೇಳಿದಾಗೆ ಒಂದು ನಿಗದಿತ ಬಡ್ಡಿ ಸಿಗುತ್ತೆ ಅನ್ನೋ ನಂಬಿಕೆ.
ಉದಾಹರಣೆಗೆ?
ಉದಾಹರಣೆಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಬ್ಯಾಂಕ್ ಎಫ್ಡಿಗಳು, ಆಮೇಲೆ ಗವರ್ಮೆಂಟ್ ಬಾಂಡ್ಸ್, ಟಿ ಬಿಲ್ಸ್ ಅಂತ ಹೇಳ್ತೀವಲ್ಲ, ಸರ್ಕಾರ ಸಾಲ ಎತ್ತೋಕೆ ಬಳಸೋ ಪತ್ರಗಳು ಅವು, ಮತ್ತೆ ಕಾರ್ಪೊರೇಟ್ ಬಾಂಡ್ಸ್ ಕೂಡ. ಇಲ್ಲಿ ರಿಟರ್ನ್ ಸಾಮಾನ್ಯವಾಗಿ ಅಕ್ಟೋಬರ್ 2022ರ ಡೇಟಾ ಪ್ರಕಾರ ಸುಮಾರು 5ರಿಂದ 10%ವರೆಗೂ ಇರ್ಬೋದು ವರ್ಷಕ್ಕೆ.
ಓಕೆ.
ಇದರಲ್ಲಿ ಗವರ್ಮೆಂಟ್ ಬಾಂಡ್ಸ್ ಅತಿ ಸೇಫ್ ಅಂತಾರೆ. ಕಾರ್ಪೊರೇಟ್ ಬಾಂಡ್ಸ್ ಅಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ, ಹಾಗಾಗಿ ರಿಟರ್ನ್ ಕೂಡ ಸ್ವಲ್ಪ ಜಾಸ್ತಿ ಇರೋ ಸಾಧ್ಯತೆ ಇರುತ್ತೆ.
ಸರಿ, ಎರಡನೇದು, ಇದು ತುಂಬಾ ಜನ ಮಾತಾಡೋದು, ಈಕ್ವಿಟಿ, ಅಂದ್ರೆ ಷೇರು ಮಾರುಕಟ್ಟೆ ಅಲ್ವಾ?
ಹೌದು, ಈಕ್ವಿಟಿ ಅಂದ್ರೆ ಪಬ್ಲಿಕ್ ಆಗಿ ಲಿಸ್ಟ್ ಆಗಿರೋ ಕಂಪನಿಗಳ ಷೇರುಗಳನ್ನ ಕೊಂಡುಕೊಳ್ಳೋದು. ಇದನ್ನ ನಾವು ಬಿಎಸ್ಇ ಅಥವಾ ಎನ್ಎಸ್ಇ, ಅಂದ್ರೆ Bombay Stock Exchange, National Stock Exchange ಮೂಲಕ ತಗೋಬಹುದು.
ಆದ್ರೆ ಇಲ್ಲಿ ರಿಸ್ಕ್ ಜಾಸ್ತಿ ಅಂತಾರಲ್ಲ?
ಹೌದು, ಇಲ್ಲಿ ಫಿಕ್ಸ್ಡ್ ಇನ್ಕಮ್ ತರ ಅಸ್ಲಿಗೆ ಗ್ಯಾರಂಟಿ ಇರಲ್ಲ.
ಮಾರುಕಟ್ಟೆ ಮೇಲೆ ಕೆಳಗೆ ಹೋದಾಗೆ ಲಾಭನೂ ಆಗ್ಬೋದು, ನಷ್ಟನೂ ಆಗ್ಬೋದು. ಆದರೆ ದೀರ್ಘಾವಧಿಯಲ್ಲಿ ನೋಡಿದ್ರೆ, ಅಂದ್ರೆ ಲಾಂಗ್ ಟರ್ಮಲ್ಲಿ, ಇಲ್ಲಿ ಒಳ್ಳೆ ರಿಟರ್ನ್ಸ್ ಬರೋ ಸಾಧ್ಯತೆ ತುಂಬಾ ಇದೆ. ಮೂಲಗಳ ಪ್ರಕಾರ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಕಳೆದ ಕೆಲವು ದಶಕಗಳಲ್ಲಿ ವರ್ಷಕ್ಕೆ ಸರಾಸರಿ 12%ಗಿಂತ ಹೆಚ್ಚು CAGR ಕೊಟ್ಟಿದೆ ಅಂತ ಡೇಟಾ ಇದೆ.
ಓ, 12% ಅಂದ್ರೆ ಸಾಕಷ್ಟು ಹೆಚ್ಚು.
ಹೌದು. ಆದರೆ ಇಲ್ಲಿ ಸುಮ್ಮನೆ ದುಡ್ಡು ಹಾಕಿದ್ರೆ ಆಗಲ್ಲ. ಆ ರಿಸರ್ಚ್ ಬೇಕು, ತಾಳ್ಮೆ ಇರಬೇಕು, ಸ್ವಲ್ಪ ಮಾರುಕಟ್ಟೆ ಜ್ಞಾನನೂ ಬೇಕು.
ಸರಿ, ಮೂರನೇ ಆಯ್ಕೆ?
ಮೂರನೇದು ರಿಯಲ್ ಎಸ್ಟೇಟ್. ಅಂದ್ರೆ ಭೂಮಿ, ಸೈಟು, ಮನೆ, ಫ್ಲ್ಯಾಟು, ಕಮರ್ಷಿಯಲ್ ಬಿಲ್ಡಿಂಗ್ ಈ ತರಹದ ಸ್ಥಿರಾಸ್ತಿ ಮೇಲೆ ಹೂಡಿಕೆ ಮಾಡೋದು. ಇಲ್ಲಿ ಎರಡು ತರಹ ಲಾಭ ಬರಬಹುದು. ಒಂದು ಬಾಡಿಗೆಯಿಂದ ಬರೋ ಆದಾಯ, ಅದನ್ನ ರೆಂಟಲ್ ಈಲ್ಡ್ ಅಂತಾರೆ. ಅದು ಸಾಮಾನ್ಯವಾಗಿ ವರ್ಷಕ್ಕೆ 2-3% ಅಷ್ಟೇ ಇರಬಹುದು.
ಕಮ್ಮಿ ಅಲ್ವಾ ಅದು?
ಹೌದು, ಬಾಡಿಗೆ ಆದಾಯ ಅಷ್ಟೇ. ಆದರೆ ಇನ್ನೊಂದು ಮುಖ್ಯ ಲಾಭ ಅಂದ್ರೆ ಆ ಪ್ರಾಪರ್ಟಿಯ ಬೆಲೆ ಏರಿಕೆ. ಅದನ್ನ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಅಂತಾರೆ.
ಓಕೆ. ಆದರೆ ರಿಯಲ್ ಎಸ್ಟೇಟ್ಗೆ ತುಂಬಾ ದುಡ್ಡು ಬೇಕಲ್ವಾ? ಮತ್ತೆ ಪ್ರಾಸೆಸ್ ಎಲ್ಲ ಕಷ್ಟ ಅಂತಾರೆ.
ಖಂಡಿತ, ದೊಡ್ಡ ಮೊತ್ತದ ಬಂಡವಾಳ ಬೇಕು. ಮತ್ತೆ ಅದರ ಪ್ರಕ್ರಿಯೆಗಳು, ಅಂದ್ರೆ ಕೊಳ್ಳೋದು, ಮಾರೋದು, ರಿಜಿಸ್ಟ್ರೇಷನ್ ಇದೆಲ್ಲ ಸ್ವಲ್ಪ ಕಾಂಪ್ಲೆಕ್ಸ್ ಇರುತ್ತೆ.
ಸರಿ, ನಾಲ್ಕನೇದು?
ನಾಲ್ಕನೇದು ಸರಕುಗಳು, ಅಂದ್ರೆ ಕಮಾಡಿಟೀಸ್. ಅದರಲ್ಲೂ ಮುಖ್ಯವಾಗಿ ಬುಲಿಯನ್, ಅಂದ್ರೆ ಚಿನ್ನ ಮತ್ತೆ ಬೆಳ್ಳಿ.
ಓ, ಗೋಲ್ಡ್. ಇದನ್ನ ತುಂಬಾ ಜನ ಸೇಫ್ ಇನ್ವೆಸ್ಟ್ಮೆಂಟ್ ಅಂತಾರಲ್ಲ?
ಹೌದು, ಅದೊಂದು ನಂಬಿಕೆ ಇದೆ. ದೀರ್ಘಾವಧಿಯಲ್ಲಿ ನೋಡಿದ್ರೆ ಚಿನ್ನ ಬೆಳ್ಳಿ ಬೆಲೆನೂ ಹೆಚ್ಚಾಗಿದೆ. ಮೂಲಗಳ ಪ್ರಕಾರ ಕಳೆದ 20 ವರ್ಷದಲ್ಲಿ ಸುಮಾರು 5ರಿಂದ 8% CAGR ಸಿಕ್ಕಿದೆ ಅಂತ ಅಂದಾಜು.
ಚಿನ್ನದಲ್ಲಿ ಹೇಗೆ ಹೂಡಿಕೆ ಮಾಡಬಹುದು? ಬರೀ ಒಡವೆನಾ?
ಇಲ್ಲ ಇಲ್ಲ, ಈಗಂತೂ ತುಂಬಾ ದಾರಿಗಳಿವೆ. ಮೊದಲಿನ ಥರ ಒಡವೆ ತಗೋಬೋದು, ಅಥವಾ ಡಿಜಿಟಲ್ ಗೋಲ್ಡ್ ಇದೆ, ಗೋಲ್ಡ್ ETF ಅಂತ ಇದೆ. ಅಂದ್ರೆ ಶೇರ್ಗಳ ಥರನೇ ಎಕ್ಸ್ಚೇಂಜಲ್ಲಿ ಟ್ರೇಡ್ ಆಗೋ ಗೋಲ್ಡ್ ಫಂಡ್ಸ್. ಇನ್ನು ಮುಖ್ಯವಾಗಿ ಗೌರ್ಮೆಂಟ್ ಅವರೇ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಂತ ಕೊಡ್ತಾರೆ. ಇದರಲ್ಲಿ ಚಿನ್ನದ ಬೆಲೆ ಏರಿಕೆ ಜೊತೆಗೆ ವರ್ಷಕ್ಕೆ ಸ್ವಲ್ಪ ಬಡ್ಡಿನೂ ಸಿಗುತ್ತೆ.
ಓ, ಇಷ್ಟೆಲ್ಲ ಆಯ್ಕೆಗಳಿದ್ಯಾ?
ಹೌದು. ಸೊ ಈ ನಾಲ್ಕು ಮುಖ್ಯ ವರ್ಗಗಳನ್ನು ನೋಡಿದ್ವಿ. ಅದೇ ಇದಕ್ಕಿಂತ ಮುಖ್ಯವಾದ ವಿಷಯ ಇನ್ನೊಂದಿದೆ.
ಅದೇನು?
ಅದುವೇ ಆಸ್ತಿ ಹಂಚಿಕೆ, ಅಂದ್ರೆ ಅಸೆಟ್ ಅಲೊಕೇಶನ್. ಅಂದ್ರೆ ನಮ್ಮತ್ರ ಇರೋ ಹೂಡಿಕೆ ದುಡ್ಡನ್ನ ಒಂದೇ ಕಡೆ ಹಾಕದೆ ಈ ಬೇರೆ ಬೇರೆ ವರ್ಗಗಳಲ್ಲಿ, ಅಂದ್ರೆ ಸ್ವಲ್ಪ ಫಿಕ್ಸ್ಡ್ ಇನ್ಕಮ್, ಸ್ವಲ್ಪ ಈಕ್ವಿಟಿ, ಸ್ವಲ್ಪ ಚಿನ್ನ, ಹೀಗೆ ಹಂಚಿ ಹಾಕೋದು.
ಯಾಕೆ ಹಾಗೆ ಮಾಡಬೇಕು?
ಯಾಕಂದ್ರೆ ರಿಸ್ಕ್ ಕಮ್ಮಿ ಮಾಡೋಕೆ. ಮೂಲಗಳು ಏನು ಹೇಳುತ್ತಂದ್ರೆ, ಯುವಕರು ಅಂದ್ರೆ ಯಂಗ್ ಪ್ರೊಫೆಷನಲ್ಸ್, ಅವರು ಸ್ವಲ್ಪ ಹೆಚ್ಚು ರಿಸ್ಕ್ ತಗೋಬೋದು. ಹಾಗಾಗಿ ಅವರ ಪೋರ್ಟ್ಫೋಲಿಯೋದಲ್ಲಿ ಉದಾಹರಣೆಗೆ ಒಂದು 60% ಈಕ್ವಿಟಿಗೆ, ಒಂದು 20% ಚಿನ್ನ ಬೆಳ್ಳಿಗೆ, ಇನ್ನೊಂದು 20% ಫಿಕ್ಸ್ಡ್ ಇನ್ಕಮ್ಗೆ ಹಾಕ್ಬೋದು.
ಓಕೆ. ಹಾಗಾದ್ರೆ ವಯಸ್ಸಾದವರು ಅಥವಾ ರಿಟೈರ್ ಆದವರು?
ಅವರು ಇದಕ್ಕೆ ಉಲ್ಟಾ. ಅವರಿಗೆ ಅಸಲು ಉಳಿಸ್ಕೊಳ್ಳೋದು ಮುಖ್ಯ. ಸೊ ಅವರು ಫಿಕ್ಸ್ಡ್ ಇನ್ಕಮ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ಬೋದು, ಉದಾಹರಣೆಗೆ 80% ಅಷ್ಟು.
ಉಳಿದಿದ್ದನ್ನ ಸ್ವಲ್ಪ ಈಕ್ವಿಟಿ ಅಥವಾ ಚಿನ್ನದಲ್ಲಿ ಇಡ್ಬೋದು. ಇದನ್ನೇ ವೈವಿಧ್ಯೀಕರಣ ಅಥವಾ ಡೈವರ್ಸಿಫಿಕೇಶನ್ ಅಂತ ಹೇಳೋದು.
ಓ, ಈ ಡೈವರ್ಸಿಫಿಕೇಶನ್ ಯಾಕೆ ಅಷ್ಟ ಮುಖ್ಯ?
ನಾನು ಹೇಳ್ದಾಗೆ ಇದು ಒಟ್ಟಾರೆ ರಿಸ್ಕ್ ಅನ್ನ ಕಮ್ಮಿ ಮಾಡುತ್ತೆ. ನೋಡಿ, ಎಲ್ಲಾ ಅಸೆಟ್ ಕ್ಲಾಸ್ಗಳು ಒಂದೇ ಟೈಮಲ್ಲಿ ಒಂದೇ ಥರ ಪರ್ಫಾರ್ಮ್ ಮಾಡಲ್ಲ. ಒಂದ್ಸಲ ಷೇರು ಮಾರ್ಕೆಟ್ ಬಿದ್ದರೆ ಆಗ ಚಿನ್ನದ ಬೆಲೆ ಜಾಸ್ತಿ ಆಗ್ಬೋದು ಅಥವಾ ಬಾಂಡ್ಗಳು ಸ್ಟೇಬಲ್ ಆಗಿರ್ಬೋದು.
ಹೌದು.
ಸೊ ಹೀಗೆ ಹಂಚಿ ಹಾಕಿದ್ರೆ ಒಂದ್ ಕಡೆ ಲಾಸ್ ಆದ್ರೂ ಇನ್ನೊಂದ್ ಕಡೆ ಬಂದಿರೋ ಲಾಭ ಅದನ್ನ ಬ್ಯಾಲೆನ್ಸ್ ಮಾಡೋ ಸಾಧ್ಯತೆ ಇರುತ್ತೆ. ಇದು ನಮ್ಮ ಪೋರ್ಟ್ಫೋಲಿಯೋಗೆ ಒಂದು ಸ್ಥಿರತೆ ಕೊಡುತ್ತೆ.
ಓಕೆ.
ಆದ್ರೆ ಇಲ್ಲೂ ಒಂದು ಎಚ್ಚರಿಕೆ ಇದೆ. ಅತಿಯಾಗಿ ಡೈವರ್ಸಿಫೈ ಮಾಡಿದ್ರೆ ಕೆಲವೊಮ್ಮೆ ರಿಟರ್ನ್ಸ್ ಕೂಡ ಕಮ್ಮಿ ಆಗ್ಬೋದು. ಸೊ ಸರಿಯಾದ ಬ್ಯಾಲೆನ್ಸ್ ಮುಖ್ಯ.
ಅರ್ಥ ಆಯ್ತು. ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಇವತ್ತಿನ ಈ ಮಾತುಕತೆಯ ಸಾರಾಂಶ ಏನು ಅಂತ ಒಮ್ಮೆ ನೋಡೋಣ್ವಾ?
ಖಂಡಿತ.
ಮೊದಲನೇದಾಗಿ, ಹಣದುಬ್ಬರವನ್ನ ಮೀರಿ ನಮ್ಮ ದುಡ್ಡಿನ ಮೌಲ್ಯ ಕಾಪಾಡ್ಕೊಳ್ಳೋಕೆ, ಸಂಪತ್ತು ಸೃಷ್ಟಿ ಮಾಡೋಕೆ ಮತ್ತು ನಮ್ಮ ಲಾಂಗ್ ಟರ್ಮ್ ಗೋಲ್ಸ್ ರೀಚ್ ಮಾಡೋಕೆ ಹೂಡಿಕೆ ಮಾಡೋದು ತುಂಬಾನೇ ಅಗತ್ಯ.
ಹೌದು. ಮತ್ತೆ ಸ್ಥಿರ ಆದಾಯ, ಈಕ್ವಿಟಿ, ರಿಯಲ್ ಎಸ್ಟೇಟ್ ಮತ್ತು ಚಿನ್ನ ಬೆಳ್ಳಿ ಇವು ಕೆಲವು ಮುಖ್ಯ ಹೂಡಿಕೆ ದಾರಿಗಳು. ಪ್ರತಿಯೊಂದಕ್ಕೂ ಅದರದೇ ಆದ ಲಾಭ ನಷ್ಟದ ಲೆಕ್ಕಾಚಾರ ಇದೆ.
ಮತ್ತು ತುಂಬಾ ಮುಖ್ಯವಾಗಿ ನಮ್ಮ ವಯಸ್ಸು, ನಮ್ಮ ಗುರಿಗಳು ಮತ್ತು ನಮಗೆಷ್ಟು ರಿಸ್ಕ್ ತಗೊಳ್ಳೋಕಾಗುತ್ತೆ ಅನ್ನೋದ್ರ ಮೇಲೆ ಈ ಬೇರೆ ಬೇರೆ ಆಸ್ತಿಗಳಲ್ಲಿ ನಮ್ಮ ಹೂಡಿಕೆಯನ್ನ ಹಂಚಿಕೆ ಮಾಡೋದು, ಅಂದ್ರೆ ಅಸೆಟ್ ಅಲೊಕೇಶನ್ ಮತ್ತು ಡೈವರ್ಸಿಫಿಕೇಶನ್, ಇದು ಬಹಳ ಮುಖ್ಯವಾದ ಸ್ಟ್ರಾಟಜಿ.
ಕರೆಕ್ಟ್. ಈಗ ನಮ್ಮ ಕೇಳುಗರಿಗೆ ಕೊನೆದಾಗಿ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣ.
ಖಂಡಿತ ಕೇಳಿ.
ನಾವೀಗ ಬೇರೆ ಬೇರೆ ಹೂಡಿಕೆ ಆಯ್ಕೆಗಳ ಬಗ್ಗೆ ತಿಳ್ಕೊಂಡ್ವಿ, ಡೈವರ್ಸಿಫಿಕೇಶನ್ ಯಾಕೆ ಮುಖ್ಯ ಅಂತನೂ ಗೊತ್ತಾಯಿತು. ಆದ್ರೆ ಒಬ್ಬ ವ್ಯಕ್ತಿ ತನಗೆ ಎಷ್ಟು ರಿಸ್ಕ್ ತಗೊಳ್ಳೋಕಾಗತ್ತೆ, ಅಂದ್ರೆ ಅವರ ರಿಸ್ಕ್ ಪ್ರೊಫೈಲ್ ಏನು ಅಂತ ಹೇಗೆ ತಿಳ್ಕೊಳ್ಳೋದು? ಅದನ್ನ ತಿಳ್ಕೊಂಡು ತಮಗೆ ಸರಿ ಹೊಂದುವ ಅಸೆಟ್ ಅಲೊಕೇಶನ್ ಅನ್ನ ಹೇಗೆ ಡಿಸೈಡ್ ಮಾಡೋದು? ಯಾವ ಅಂಶಗಳನ್ನ ನೋಡಬೇಕು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.